ರಾಜ್ಯಸಭೆ ಚುನಾವಣಾ ಫಲಿತಾಂಶ ಕೊನೆ ಕ್ಷಣದವರೆಗೂ ಟೆನ್ಷನ್ ಕೊಟ್ಟಿತ್ತು. ಕೊನೆಗೂ ಅಂದುಕೊಂಡಂತೆ CM Siddaramaiah ಮತ್ತು ಡಿಸಿಎಂ ರಣತಂತ್ರ ಫಲ ನೀಡಿದೆ. ಕೈಪಡೆ ತನ್ನ ಮೂವರೂ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಂಡಿದೆ. ಆದರೆ ಬಿಜೆಪಿ ಜೆಡಿಎಸ್ ದೋಸ್ತಿ ಅಭ್ಯರ್ಥಿಗೆ ಸೋಲಾಗಿದೆ. ಕೇಸರಿ ಶಾಸಕರೇ ಪಕ್ಷಕ್ಕೆ ಕೈಕೊಟ್ಟಿದ್ದಾರೆ.
ರಾಜ್ಯಸಭೆ ಮಹಾಕದನದಲ್ಲಿ ಗೆದ್ದು ಬೀಗಿದ ಕೈ ಸೇನಾನಿಗಳು. ಎನ್ಡಿಎ ಅಭ್ಯರ್ಥಿ Kupendra Reddy ಗೆಲ್ಲಿಸುವಲ್ಲಿ ದೋಸ್ತಿಗೆ ಸೋಲು. 2024ರ ಲೋಕಸಮರಕ್ಕೂ ಮುನ್ನವೇ ನಡೆದಿದ್ದ ಮಹಾಯುದ್ಧಕ್ಕೆ ತೆರೆ ಬಿದ್ದಿದೆ. ಅರ್ಥಾತ್ ರಾಜ್ಯಸಭೆ ಮಹಾಕದನದಲ್ಲಿ ಕಾಂಗ್ರೆಸ್ ಪಕ್ಷದ ಮೂವರು ಅಭ್ಯರ್ಥಿಗಳು ಗೆದ್ದು ಬೀಗಿದ್ದಾರೆ. ಅತ ಬಿಜೆಪಿಯಿಂದ ಕಣಕ್ಕಿಳಿದಿದ್ದ ನಾರಾಯಣಸಾ ಕೃಷ್ಣಸಾ ಭಾಂಡಗೆ ಗೆಲುವು ಕಂಡಿದ್ದಾರೆ. ಆದರೆ ಎನ್ಡಿಎ ಅಭ್ಯರ್ಥಿಯಾಗಿ ಅಗ್ನಿ ಪರೀಕ್ಷೆ ಎದುರಿಸಿದ್ದ Kupendra Reddy ಸೋಲು ಕಂಡಿದ್ದಾರೆ. Kupendra Reddy ಗೆಲ್ಲಿಸುವಲ್ಲಿ ಹೋರಾಡಿದ್ದ ದೋಸ್ತಿಗಳು ಮೊಗ್ಗರಿಸಿದ್ದಾರೆ. ಅಷ್ಟಕ್ಕೂ ಅಂಕಿಅಂಶ ಹಾಗೂ ಸೂತ್ರದ ಆಧಾರದ ಮೇಲೆ ನಡೆದಿದ್ದ ರಾಜ್ಯಸಭೆ ಚುನಾವಣೆಯಲ್ಲಿ ಯಾರಿಗೆ ಎಷ್ಟು ಮತ ಬಿದ್ದಿವೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಜಯ್ ಮಕೇನ್ ಜಯ ಗಳಿಸಿದ್ದಾರೆ. ಅಜಯ್ ಮಕೇನ್ಗೆ 47 ಮತಗಳು ಬಿದ್ದಿವೆ. ಕಾಂಗ್ರೆಸ್ನ ಎರಡನೇ ಅಭ್ಯರ್ಥಿ ನಾಸಿರ್ ಹುಸೇನ್ 47 ಮತಗಳಿಂದ ಗೆದ್ದು ಬೀಗಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷದ ಮತ್ತೊಬ್ಬ ಅಭ್ಯರ್ಥಿ ಜಿಸಿ ಚಂದ್ರಶೇಖರ್ 45 ಮತಗಳನ್ನ ಪಡೆದು ಜಯಕ್ಕೆ ಮುತ್ತಿಕ್ಕಿದ್ದಾರೆ. ಇನ್ನು ಬಿಜೆಪಿ ಅಭ್ಯರ್ಥಿ ನಾರಾಯಣ ಸಾ ಭಾಂಡಗೆ 47 ಮತಗಳನ್ನು ಪಡೆದು ಗೆದ್ದಿದ್ದಾರೆ. ಆದರೆ ರಾಜ್ಯಸಭಾ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ Kupendra Reddy ಸೋಲು ಕಂಡಿದ್ದಾರೆ. ಕೇವಲ 36 ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಕೈಕೊಟ್ಟ ಸೋಮಶೇಖರ್ ಹೆಬ್ಬಾರ್ 222 ಮತಗಳ ಚಲಾವಣೆ. ಇಲ್ಲಿ ವಿಷಯ ಏನಂದ್ರೆ, ಸ್ವಪಕ್ಷದ ನಾಯಕರ ವಿರುದ್ಧವೇ ಸಿಡಿದೆದ್ದಿರುವ ಯಶವಂತಪುರದ ಬಿಜೆಪಿ ಶಾಸಕ ಎಸ್ಟಿ ಸೋಮಶೇಖರ್ ಅಡ್ಡ ಮತದಾನ ಮಾಡಿದ್ದಾರೆ. ಆದರೆ ಮತ್ತೊಬ್ಬ ಶಾಸಕ ಶಿವರಾಮ್ ಹೆಬ್ಬಾರ್ ಇವರಿಗೂ ಬೇಡ ಅವರಿಗೂ ಬೇಡ ಅಂತ ಮೌನಕ್ಕೆ ಜಾರಿದ್ರು. ಚುನಾವಣೆಯಿಂದ ದೂರ ಉಳಿದು ನಾನು ಯಾರಿಗೂ ಮತ ಹಾಕಿಲ್ಲ ಅಂತ ಸಂದೇಶ ನೀಡಿದ್ದಾರೆ. ಈ ಮೂಲಕ ರಾಜ್ಯಸಭಾ ಚುನಾವಣೆಯಲ್ಲಿ ಚಲಾವಣೆಯಾದ 222 ಮತಗಳು ಸಿಂಧು ಆಗಿವೆ. ಇನ್ನು ರಾಜ್ಯಸಭೆ ಚುನಾವಣೆಯಲ್ಲಿ ವಿಜೇತ ಬಿಜೆಪಿ ಅಭ್ಯರ್ಥಿ ನಾರಾಯಣ ಸಾ ಭಾಂಡಗೆ ಜಯ ಗಳಿಸಿದ್ರಿಂದ R Ashoka ಹೂಗುಚ್ಛ ನೀಡಿ ಅಭಿನಂದಿಸಿದ್ರು.
ಅವರು ಬಂದು ಕಾಂಗ್ರೆಸ್ಗೆ ವೋಟ್ ಮಾಡಿದ್ದಾರೆ. ಇದೊಂದು ರೀತಿ ದ್ರೋಹ. ಅಲ್ಲಿನ ಜನ, ಯಶವಂತಪುರದ ವಿಧಾನಸಭಾ ಕ್ಷೇತ್ರದ ಜನ ಆಯ್ಕೆ ಮಾಡಿದ್ದವ್ರನ್ನ BJP symbol ಮೇಲೆ ಆಯ್ಕೆ ಮಾಡಿದ್ರು. BJP ಸಿಂಬಲಲ್ಲಿದ್ದು ಇನ್ನೊಂದು ಪಾರ್ಟಿಗೆ ವೋಟ್ ಮಾಡೋದು ಅದು ತಾಯಿಗೆ, ಎತ್ತ ತಾಯಿಗೆ ದ್ರೋಹ ಬಗ್ದಂಗೆ. ಅದಕ್ಕೆ ಯಶವಂತಪುರದ ಜನ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನು ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಇನ್ನು ತಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲುವು ದಾಖಲಿಸ್ತಾ ಇದ್ದಂತೆ ಇದು ಸ್ವಾಭಿಮಾನದ ಗೆಲುವು ಅಂತ ಡಿಸಿಎಂ ಡಿಕೆ ಧನ್ಯವಾದ ಹೇಳಿದ್ದಾರೆ.
ಏನು ಅವರು ಒಗ್ಗಟ್ಟಿನಿಂದ ಮಾಡಿ ಒಂದು ದೊಡ್ಡ ತಂತ್ರ ಮಾಡಿ ದುರುಪಯೋಗ ಮಾಡಿಕೊಳ್ಳಿಕ್ಕೆ ಏನು ಪ್ರಯತ್ನ ಮಾಡಿದ್ರು, ಆಮಿಷ ಒಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಯಾವ ಮತದಾರರು ಕೂಡ ಈಲ್ಡಾಗದೆ ಸ್ವಾಭಿಮಾನದ ಮತವನ್ನು ಕೊಟ್ಟು ಈ ನಮ್ಮ ಮೂರು ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ.
ರಾಜ್ಯಸಭೆ ಚುನಾವಣೆಯಲ್ಲಿ ಸಾಧಿಸಿದ ಗೆಲುವು ರಾಜ್ಯ ಕಾಂಗ್ರೆಸ್ ಗೆಲುವಿನ ಓಟಕ್ಕೆ ಮತ್ತಷ್ಟು ಶಕ್ತಿ ಕೊಟ್ಟಿದೆ. Bureau report, TV9.